Shivamogga ಜಿಲ್ಲೆ ಸಾಗರ ತಾಲೂಕಿನಲ್ಲಿರುವ ಜೋಗ ಜಲಪಾತ. ಈ ವಿಶ್ವವಿಖ್ಯಾತ ಜೋಗ್ ಫಾಲ್ಸ್ನಲ್ಲಿರುವ ರಾಜರಾಣಿ ರೋರೋ ರಾಕೆಟ್ ನೋಡಲು ಬಂದ ಸಾವಿರಾರು ಪ್ರವಾಸಿಗರು. ಮಲೆನಾಡಿನ ಭಾಗದಲ್ಲಿ ಮುಂಗಾರು ಮಳೆ ಅತಿ ಹೆಚ್ಚು ಆಗಿರುವುದರಿಂದ ಜೋಗ ಜಲಪಾತ ಉಕ್ಕಿ ಹರಿಯುತ್ತಿದೆ. ಜನರು ಪ್ರಕೃತಿ ನೋಡಲು ಪ್ರತಿನಿತ್ಯ ಆಗಮಿಸುತ್ತಿದ್ದಾರೆ. ಲಿಂಗನಮಕ್ಕಿ ಅಣೆಕಟ್ಟೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾಗುತ್ತಿರುವ ಪರಿಣಾಮ ನೀರಿನ ಒಳಹರಿವು ಹೆಚ್ಚಿದೆ. ಆ ಕಾರಣದಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿಯುತ್ತಿದ್ದು, ಆ ನೀರು ನೇರವಾಗಿ ಜೋಗಕ್ಕೆ ಬರುವ ಕಾರಣದಿಂದ ಗಂಗೆ ಮೈದುಂಬಿ ಹರಿಯುತ್ತಿದ್ದಾಳೆ. ನೋಡಲು ಕಣ್ಣುಗಳೆರಡು ಸಾಲದು. ರಾಜ್ಯದ ಅನೇಕ ಜಿಲ್ಲೆ, ತಾಲೂಕು ಹಾಗೂ ಹೊರ ರಾಜ್ಯದಿಂದಲೂ ಪ್ರವಾಸಿಗರು ಇಲ್ಲಿ ಬಂದು ಜಲಪಾತವನ್ನ ಕಣ್ತುಂಬಿಕೊಳ್ಳುತ್ತಿದ್ದಾರೆ.
मैं कलकत्ते से आया। कर्नाटक जो जोग फॉल्स का नाम सुना, इसके बारे में यूट्यूब में मैं देखा था, इसके लिए आया घूमने के लिए एक बार।
ನನ್ನ ಹೆಸರು ಅರ್ಪಿತಾ, ಶಿವಮೊಗ್ಗ ಜಿಲ್ಲೆಯಿಂದ ಬಂದಿದ್ದೇನೆ. ಜೋಗ ತುಂಬ ಚೆನ್ನಾಗಿದೆ. ತಿಂಗಳಿಗೆ ಒಂದು ಸ್ವಲ್ಪ ವಿಸಿಟ್ ಮಾಡ್ತಾನೆ ಇರ್ತೀವಿ. ಆಲ್ಮೋಸ್ಟು ಎಲ್ಲ ಇವಾಗ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಇನ್ನೊಂದು 3 ಇಯರ್ಸಲ್ಲಿ ಆಗ್ಬೋದು. ಅದೇ ಪಾರ್ಕಿಂಗ್ ವ್ಯವಸ್ಥೆ ಒಂದು ಚೆನ್ನಾಗಿಲ್ಲ, ಅದೊಂದು ಚೆನ್ನಾಗಿ ಮಾಡಿದರೆ ಚೆನ್ನಾಗಾಗುತ್ತೆ.
ಜೋಗ್ ಫಾಲ್ಸ್ ಚೆನ್ನಾಗಿದೆ, ಮಸ್ತ್ ಇದೆ.
3-4 ವರ್ಷಗಳಿಂದ ಪ್ರವಾಸೋದ್ಯಮ ಜೋಗ್ ಫಾಲ್ಸ್ನ ಅಭಿವೃದ್ಧಿ ಕಾಮಗಾರಿ ಮಾಡುತ್ತಿದೆ. ಎಲ್ಲ ಕಾಮಗಾರಿಗಳು ಆದಷ್ಟು ಬೇಗವಾದರೆ ಪ್ರವಾಸಿಗರಿಗೆ ಒಳ್ಳೆಯದು ಎಂದು ಎಲ್ಲ ಪ್ರವಾಸಿಗರ ಅಭಿಪ್ರಾಯವಾಗಿದೆ.
ನನ್ನ ಹೆಸರು ನಿಂಗರಾಜ್ ಮಾಳವಾಡ್ ಅಂತ ಹೇಳಿ. ಜೋಗ್ ಫಾಲ್ಸ್ಗೆ ಭೇಟಿಗೆ ಅಂತ ಬಂದಿದ್ವಿ ಪ್ರವಾಸಕ್ಕೆ. ತುಂಬ ಚೆನ್ನಾಗಿದೆ. ಉತ್ತಮ ಮಳೆ ಆಗಿರೋದ್ರಿಂದ ಎಲ್ಲ ರಾಜ ರಾಣಿ ರೋರೋ ರಾಕೆಟ್ ತುಂಬಿ ಮೈದುಂಬಿ ಹರಿತಾ ಇದೆ. ತುಂಬ ಸಂತೋಷ ಅನ್ನಿಸ್ತು. ಮುಂದಿನ ದಿನಗಳಲ್ಲಿ ಈ ಪ್ರವಾಸ ಸ್ಥಾನ ಇನ್ನೂ ಹೆಚ್ಚು ಅಭಿವೃದ್ಧಿ ಆಗಬೇಕು. ಪ್ರಸ್ತುತ ನಡೆಯುವಂಥ ಕಾಮಗಾರಿ ನಾವು ಕಳೆದ 2 ವರ್ಷದಿಂದ ಬಂದಾಗ ಕೂಡ ನಡೀತಾ ಇತ್ತು ಕಾಮಗಾರಿ, ಆದರೆ ಇನ್ನೂ ಪೂರ್ಣಗೊಂಡಿಲ್ಲ. ಮುಂದಿನ ದಿನಗಳಲ್ಲಿ ಇದು ಆದಷ್ಟು ಬೇಗನೆ ಪೂರ್ಣಗೊಂಡು ಪ್ರವಾಸಿಗರಿಗೆ ಇದು ಒಂದು ಸುಂದರ ತಾಣ ಆಗಬೇಕು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರನ್ನ ಈ ಕ್ಷೇತ್ರ ಆಕರ್ಷಿಸಬೇಕು.
ಬೆಂಗಳೂರಿಂದ ಬಂದಿದ್ದೀವಿ. ಇಲ್ಲೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಸರಿ ಇಲ್ಲ. ಮತ್ತು ಪಾರ್ಕಿಂಗ್ ಎಲ್ಲೋ ನಿಲ್ಲಿಸ್ಬೇಕು, ಎಲ್ಲೋ ಎತ್ಕೊಂಬರ್ಬೇಕು, ಮಕ್ಕಳಿರ್ತಾರೆ, ಮಳೆ ಬರ್ತಾ ಇರುತ್ತೆ, ಅದಕ್ಕೆಲ್ಲ ಸೇಫ್ಟಿ ಇರಲ್ಲ. ಅದೆಲ್ಲ ಒಂಚೂರೆಲ್ಲ ಮೈಂಟೈನ್ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
Bangalore ಇಂದ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ, ವಾತಾವರಣ ತುಂಬ ತಣ್ಣಗಿದೆ, ಜನ ತುಂಬ ಜನ ಇದ್ದಾರೆ. ಸೊ ಒಂದ್ಸರಿ ಬಂದು ನೋಡ್ಬೇಕು ಈ ವೆದರಲ್ಲಿ. ಪಾರ್ಕಿಂಗ್ ಸ್ವಲ್ಪ ಕಷ್ಟ ಇದೆ, ತುಂಬ ಗಾಡಿಗಳಿದೆ, ಎಲ್ಲ ಫೋರ್ ವೀಲರು ಮತ್ತು ಟೆಂಪೋ ಟ್ರಾವೆಲರು, ಕಾರು, ಬಸ್ ಎಲ್ಲ ಇದೆ. ಸೊ ಜಾಗ ಇಲ್ಲ ಹೆಚ್ಚಾಗಿ. ಏನು ಮಾಡ್ತಿದ್ದಾರೆ ಬೆಳವಣಿಗೆ, ಇದು ಕಂಪ್ಲೀಟ್ ಆದಮೇಲೆ ಮೋಸ್ಟ್ಲಿ ಪಾರ್ಕಿಂಗಿಗೆ ಜಾಗ ಸಿಗ್ಬೋದು.
ಜೋಗದಲ್ಲಿರುವ ಸಿಬ್ಬಂದಿ ವರ್ಗದವರ ಗಮನಕ್ಕೆ, ಇಲ್ಲಿ ಬಂದಂತಹ ಪ್ರವಾಸಿಗರಿಗೆ ಪಾರ್ಕಿಂಗ್ ವ್ಯವಸ್ಥೆ ಸರಿಯಾಗಿ ಇಲ್ಲದ ಕಾರಣ ಪ್ರವಾಸಿಗರು ಎಲ್ಲೆಂದರಲ್ಲಿ ವಾಹನಗಳನ್ನ ನಿಲ್ಲಿಸುವ ಪರಿಣಾಮ ಬೇರೆ ಬೇರೆ ಪ್ರಯಾಣಿಕರಿಗೆ ಹೆಚ್ಚು ಸಮಸ್ಯೆಯಾಗುತ್ತಿದೆ. ಆದ ಕಾರಣ ಕೆಲವು ಕಡೆ ಟ್ರಾಫಿಕ್ ಜಾಮ್ ಆಗುತ್ತಿದೆ. ಇದನ್ನ ಹೊರತುಪಡಿಸಿದರೆ ಎಲ್ಲ ಸಿಬ್ಬಂದಿ ಉತ್ತಮವಾಗಿ ಜನರೊಂದಿಗೆ ಸ್ಪಂದಿಸುತ್ತಿದ್ದಾರೆ. ಪೊಲೀಸ್ ಸೆಕ್ಯೂರಿಟಿ ಸಹ ಉತ್ತಮವಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ಉತ್ತಮ ವ್ಯವಸ್ಥೆ ನೀಡಿ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಜೋಗದತ್ತ ಬರುವಂತಹ ವ್ಯವಸ್ಥೆಯನ್ನ ಮಾಡಬೇಕೆಂಬುದೇ ನ್ಯೂಸ್ 12 ಕನ್ನಡದ ಆಶಯವಾಗಿದೆ. ವಿಜಯಗೌಳಿ, news12kannada, Soraba.
TV12 Kannada, ಇದು ಕನ್ನಡಿಗರ ಧ್ವನಿ.